ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಆಲ್ಮೋಸ್ಟ್ ಮದ್ವೆ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊಂಡಂಗೆ ಆಯ್ತು ನೋಡ್ರಿ. ನಾನು ನಿನ್ನೆ ವ್ಲಾಗ್ನಾಗ ಹೇಳಿದ್ದೆ, ಮದುವೆ ಆದಮೇಲೆ ನಾವು ಊರ ಕಡೆಗೆ ತನ್ನ ತವ್ರ ಮನೆಗೆ ಹೊಂಟೀನಿ ಅಂತಂದು ಹೇಳಿ ರಿಸೆಪ್ಷನ್ ಮುಗಿಸ್ಕೊಂಡು ಹೋಗೋದೈತಿ ಅಂತ ಹೇಳಿದ್ದೆ ನಾನು. ಸೊ ಇನ್ನು ರಿಸೆಪ್ಷನ್ ಆದಮೇಲೆ ನಾವು ಊರಿಗೆ ಹೋದ್ವಿ. ಅಲ್ಲೇನಾಯ್ತು ಅಂತಂದ್ರೆ ಆ್ಯಕ್ಚುಲಿ ಈ ಶೂಟ್ ನಾನು ಪುಣಕ್ಕೆ ಬಂದಮೇಲೆ ಮಾಡಕತ್ತೀನಿ. ಆ ವ್ಲಾಗ್ನಾಗ ಇದನ್ನೆಲ್ಲ ಶೇರ್ ಮಾಡ್ಕೊಳಕತ್ತೀನಿ ನಾನು. ಹಿಂಗಾಗಿ ಯಾಕಂದ್ರೆ ನನಗೆ ಊರಿಂದ ಹೊರಟ ಮೇಲೆ ಕೆಲವೊಂದಿಷ್ಟು ನಾನು ವಿಡಿಯೋ ಕ್ಲಿಪ್ಸನ್ನು ಹಂಗೆ ತಗೊಂಡು ಇಟ್ಕೊಂಡಿದ್ದೆ. ಸೊ ಆಮೇಲೆ ನನಗೆ ಐಡಿಯಾ ಬಂತು, ಇನ್ನೂ ಸ್ವಲ್ಪ ನಾನು ಟೈಮ್ ತೊಗೊಂಡು ಅಲ್ಲಿ ಕ್ಲೀನಾಗಿ ನಾನು ಮಸ್ತಾಗಿ ಇನ್ನೂ ಸ್ವಲ್ಪ ಚಲೋತ್ನಾಗ ವಿಡಿಯೋ ಮಾಡಬೇಕಿತ್ತು ಅಂತ ಆಮೇಲೆ ಅನ್ನಿಸ್ತು ನನಗೆ. ಸೊ ಎಡಿಟ್ ಮಾಡಿ ಮುಂದೆ ಎಡಿಟ್ ಮಾಡೋ ಮುಂದೆ ನನಗೆ ಅನ್ನಿಸ್ತು, ಸೊ ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ನಾ ಮೊದಲು ನಿಮ್ಮ ಜೊತೆಗೆಲ್ಲ ಶೇರ್ ಮಾಡಿಕೊಂಡು ಆಮೇಲೆ ಅವನ್ನೆಲ್ಲ ಅದೇನು ಬ್ಲಾಗ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಶೇರ್ ಮಾಡ್ಕೊಂಡ್ರಾಯ್ತು ಅಂತಂದು ಹೇಳಿ ಅನ್ನಿಸ್ತು. ಹೀಗಾಗಿ ನಾನು ಪುಣಕ್ಕೆ ಬಂದಮೇಲೆ ಮತ್ತೆ ಈ ವಿಡಿಯೋ ಮಾಡಿ ಆ ವಿಡಿಯೋನ ನೆಕ್ಸ್ಟ್ ಊರಿಂದ ಏನು ಹೊರಟಿವಲ್ರಿ, ಅಲ್ಲಿ ಒಂದು ಪ್ಲೇಸಿಗೆ ನಾನು ಹೋಗಿದ್ದೆ. ಸೊ ಅದನ್ನೆಲ್ಲ ಶೇರ್ ಮಾಡ್ಕೊಳಕ್ಕಾದೀನಿ. ಅದಕ್ಕಿಂತ ಮೊದಲೇ ನಾವು ರಿಸೆಪ್ಷನ್ ಆಗಿದ್ದು ಊರಿಗೇನು ಬಂದ್ವಲ್ರಿ, ಊರಿಗೆ ಬಂದಮೇಲೆ ನಾನು ಒಂದೇ ಒಂದೇ ದಿನ ಇದೆ. ಹೀಗಾಗಿ ನಾನು ಖರೆ ಹೇಳ್ಬೇಕಂದ್ರೆ ನಾನು ಏನೂ ಅಲ್ಲೇ ವಿಡಿಯೋ ಶೂಟ್ ಮಾಡ್ಕೊಳಕ್ಕನ ಆಗಲಿಲ್ಲ. ಯಾಕಂದ್ರೆ ನಾನು ಒಂದೇ ದಿನ ಇತ್ತು ನನಗೆ ಟೈಮ್, ಅದು ಒಂದು ಮೇನು. ಮತ್ತು ನಮ್ಮ ತಾಯಿ ಜೊತೆಗೆ ಆರಾಮ ಇರಬೇಕು ಇರಬೇಕು ಅಂತಂದು ಹೇಳಿ ನಾನು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಅಥವಾ ಎಲ್ಲೇ ವಿಡಿಯೋ ಶೂಟ್ ಮಾಡ್ಕೊಳ್ಳೋದು ಅದು ಇದು ಬೇಡ ಅಂತಂದು ಹೇಳಿ ನಾನೇನು ಮಾಡೋಕ್ಕನ ಹೋಗಲ್ಲ. ಇನ್ನು ಮದ್ವೆಯಿಂದ ಒಂದು ಸ್ವಲ್ಪ ಬಟ್ಟೆ ಅವು ಎಲ್ಲ ಇದ್ವಲ್ರಿ, ಬಟ್ಟೆ ತೊಳೆದು ಸ್ವಲ್ಪ ಕ್ಲೀನಿಂಗು ಅದು ಇದು ಸಿಗ್ದೊಂದು ಒಂದಿಷ್ಟು ಬಟ್ಟೆ ಎಲ್ಲ ಹೋಗೇವಿದ್ವು. ಅವನ್ನೆಲ್ಲ ಮಾ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಇದನ್ನು ಮಾಡಿಸೋದಕ್ಕೆ ನನಗೆ ಫುಲ್ ಬ್ಯುಸಿನೇ ಆಗಿಬಿಟ್ಟೆ ನಾನು. ಯಾಕಂದ್ರೆ ಒಂದೇ ದಿನ ಇದ್ದೆ ನಾನು, ಮಾರನೇ ದಿನ ಮತ್ತೆ ಬೆಳಿಗ್ಗೆ ನಾನು ಹೊರಟ್ಬಿಟ್ಟೆ. ಸೊ ಹೀಗಾಗಿ ಎಲ್ಲ ನನಗೆ ಕ್ಯಾಮ್ರಾನ ಆನ್ ಮಾಡೋಕ್ಕೆ ಆಗಲಿಲ್ಲ. ಮತ್ತು ನಾನು ಅಷ್ಟೇ ಬಿಟ್ಟೆ ಬಿಟ್ಟೆ ಆರಾಮಾಗಿ ಒಂದಿನ ಇದ್ದ ತವ್ರ ಮನೆಗೆ ಅಂತಂದು ಹೇಳಿ ಮಸ್ತಾಗಿ ಇದ್ದು ಮಾರನೇ ದಿನ ಏಳೆಂಟು ಗಂಟೆಗೆ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಾವು ಧಾರವಾಡ ಮೇಲೆ ಬರ್ಬೇಕಲ್ರಿ. ಧಾರವಾಡದೊಳಗೆ ನಾನು ಫಸ್ಟ್ ಟೈಮ್ ನೋಡೀನಿ ಮತ್ತು ಆ ಫ್ಯಾಕ್ಟ್ರಿನ, ಶುದ್ಧವಾದ ಗಾಣದ ಎಣ್ಣೆ ಒಂದು ಫ್ಯಾಕ್ಟ್ರಿಗೆ ನಾವು ಹೋಗಿದ್ವಿ. ಸೊ ಯಾಕಂದರೆ ಗಾಣದ ಎಣ್ಣೆ ತೊಗೋಬೇಕಿತ್ತು, ಹೀಗಾಗಿ ಅಲ್ಲಿ ಹೋದ್ವಿ. ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ಧಾರವಾಡದಾಗೆಲ್ಲ ಒಂದು ಸ್ವಲ್ಪ ಮಾರ್ಕೆಟ್ನಾಗೆಲ್ಲ ಅಡ್ಡಾಡಿ ಒಂದು ಸ್ವಲ್ಪ ಸಾಮಾನು ಬೇಕಿತ್ತು, ಅವನ್ನೇ ಎಲ್ಲ ನಮ್ಮ ಒಂದಿಷ್ಟು ಸಾಮಾನೆಲ್ಲ ತೊಗೊಂಡು ಅದಾದಮೇಲೆ ಗಾಣದ ಎಣ್ಣೆ ನಾವು ಹುಡ್ಕೋತ ಹೋದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಅಲ್ಲಿ ವಿಡಿಯೋಸ್ ಶೂಟ್ ಮಾಡಬೇಕು, ಈ ವ್ಲಾಗ್ ಮಾಡ್ಬೇಕು ಅನ್ನೋದು ಐಡಿಯಾನೇ ಇರಲಿಲ್ಲ ರೀ.
ಆಮೇಲೆ ನಂಗೆ ಒಳಗೆಲ್ಲ ಒಂದು ಸ್ವಲ್ಪ ಹೋಗಿ ಕೂತ್ಕೊಂಡು ಎಲ್ಲ ಮಾತಾಡಿದ ಮೇಲೆ ಎಣ್ಣೆ ತೊಗೋಬೇಕು, ಅಲ್ಲಿ ಏನೇನು ಸಿಗ್ತಾವೆ ಏನೆಲ್ಲ ನೋಡಿದ್ಮೇಲೆ ಫುಲ್ ಎಲ್ಲ ಫ್ಯಾಕ್ಟ್ರಿ ನೋಡಿದ್ಮೇಲೆ ಅನ್ನಿಸ್ತು, ಅರೆ ನನಗೆ ವ್ಲಾಗ್ ಶೂಟ್ ಮಾಡಿಕೊಂಡು ಆರಾಮಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತಿದಂತ. ಆಮೇಲೆ ನನಗೆ ಐಡಿಯಾ ಬಂತು. ಹೀಗಾಗಿ ನಾನು ಎಲ್ಲ ನಾವು ತಗೊಂಡಾದಮೇಲೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ನಾವು ಯಾವ್ದಾರ ಒಂದು ಪ್ಲೇಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಮತ್ತು ಅದ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಮೇನ್ ನಾವು ಅವ್ರ ಪರ್ಮಿಷನ್ನ ತೊಗೋಬೇಕಾಕತಿ. ಇದು ನನಗೆ ಅಂದ್ರೆ ಮತ್ತು ನನ್ನ ನನಗಂದ್ರೆ ನಮಗೂ ಸ್ವಲ್ಪ ಅನುಕೂಲ ಆಗ್ತೈತಲ್ರಿ. ಈಗ ಹಂಗೆ ಸುಮ್ಮ ಸುಮ್ಮನೆ ಹೋಗಿ ನಾನು ವಿಡಿಯೋ ಶೂಟ್ ಮಾಡ್ತೀನಿ ರೀ, ನಾನು ಯೂಟ್ಯೂಬ್ನಾಗ ಹಾಕ್ತೀನಿ ಅಂದ್ರೆ ಅವರು ಒಪ್ಪಬೇಕಲ್ಲ. ಹೀಗಾಗಿ ನಾನು ಒಂದು ಸ್ವಲ್ಪ ಕೇಳಿ ಹಿಂದೆ ಮುಂದೆ ನೋಡಿ ನಾನು ವಿಡಿಯೋ ಶೂಟ್ ಮಾಡ್ಕೋತೀನಿ. ಆಮೇಲೆ ನಂಗೆ ತಲೆಯಾಗ ಬಂತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರು ಆರಾಮಾಗಿ ನೀವು ವಿಡಿಯೋ ಮಾಡಿರಿ ಅಂದರು. ಆರೆ ಆಮೇಲೆ ನಮ್ಮ ಹತ್ರ ಟೈಮೂ ಇರಲಿಲ್ಲ. ಸೊ ಹಿಂಗಿದ್ದಾಗ ಒಂದು ಅರ್ಧ ತಾಸೇನೇ ಇದ್ವಿ ನಾವಲ್ಲಿ, ಅರ್ಧ ತಾಸೂ ಇಲ್ಲ. ಅದು ನಾವೇನು ತೊಗೋಬೇಕು ಏನು ಅದನ್ನು ನೋಡೋದು ಇದನ್ನು ನೋಡೋದು, ಆಮೇಲೆಲ್ಲ ನಮ್ದ್ರೊಳಗಡೆ ಸ್ವಲ್ಪ ಟೈಮ್ ಹೋಗ್ಬಿಡ್ತು. ನಾನು ಇರೋ ಒಂದು ಹದಿನೈದು ಇಪ್ಪತ್ತು ನಿಮಿಷದಾಗನ ಒಂದು ಸ್ವಲ್ಪ ಎಲ್ಲ ಫುಲ್ಲ ಶುದ್ಧವಾದ ಗಾಣದ ಎಣ್ಣೆ ತೆಗಿತಾರೆ ಅಲ್ಲಿ. ಸೊ ಭಾಳಷ್ಟು ಥರದ್ದು ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ, ಕುಸುಬಿ ಎಣ್ಣೆ, ಎಳ್ಳೆಣ್ಣೆ, ಈ ಥರ ಎಲ್ಲ ಎಣ್ಣೆಯೂ ತೆಗಿಯಂಥ ಮಷಿನ್ಗಳದಾವು. ಅವನ್ನೆಲ್ಲ ನೋಡಿ ನಾನು ಸಣ್ಣ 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 ಕ್ಲಿಪ್ಸನ್ನು ನಾನು ತೊಗೊಂಡೆ. ತೊಗೊಂಡು ಯಾಕಂದ್ರೆ ನಮ್ಗೆ ಇಲ್ಲ ಮುಂದೆ ಪುಣಕ್ಕೆ ಬರೋಕೆ ಲೇಟೂ ಆಗ್ತಿತ್ತಲ್ರಿ. ಹೀಗಾಗಿ ನಾವು ಅವಸರದಾಗನ ಇದ್ವಿ. ಸೊ ಒಂದಿಷ್ಟು ಕ್ಲಿಪ್ಸ್ ನಾನು ಒಂದಿಷ್ಟು, ನಮ್ಮ ಮನೆಯವ್ರು ಒಂದಿಷ್ಟು ತೊಗೊಂಡು ಪಟ್ನ ನಾವು ಬರ್ಬೇಕಾತ ಅಲ್ಲಿಂದ. ಸೊ ಅಂಥ ಟೈಮ್ನಾಗ ನಾನೇನು ವಿಸಿಟ್ ಮಾಡಿದ್ನಲ್ಲ ಗಾಣದ ಎಣ್ಣೆ ಫ್ಯಾಕ್ಟ್ರಿಗೆ, ಸೊ ಅದನ್ನೆಲ್ಲ ಒಂದು ಸ್ವಲ್ಪ ವಿಡಿಯೋ ತೊಗೊಂಡಿದ್ದೆ. ಈ ವಿಡಿಯೋದಾಗ ನಾನು ಹಂಗಾರೆ ಶೇರ್ ಮಾಡ್ಕೊಂಡ್ರಾತು ಒಂದು ಸ್ವಲ್ಪ ಮೊದಲ ನಿಮ್ಮ ಅದ್ರ ಜೊತೆಗೆ ಹೇಳಿ, ಯಾಕಂದ್ರೆ ಮದುವೆ ಆದ ತಕ್ಷಣ ಒಂದೇ ಸತಿಗೆ ನಾನು ಈ ವ್ಲಾಗನ್ನು ಶೇರ್ ಮಾಡ್ಕೋಬೇಕಿತ್ತು. ಯಾಕಂದ್ರೆ ಊರಾಗಂತೂ ತೆಗ್ದೇ ಇಲ್ಲಲ್ರಿ ನಾನು, ತವ್ರ ಮನ್ಯಾಗ ವಿಡಿಯೋನ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ಒಂದೇ ಸತಿಗೆ ನಾನು ಆನ್ the way ಬರೋ ಮುಂದೆ ನಾವೇನು ಧಾರವಾಡದಾಗ ಈ ಫ್ಯಾಕ್ಟ್ರಿ ವಿಸಿಟ್ ಮಾಡಿದ್ವಲ್ಲ, ಅಲ್ಲೇ ನಾವು ಆ್ಯಕ್ಚುಲಿ ತೊಗೋಬೇಕಂತ ಹೋದರು. ಸೊ ಅಲ್ಲಿ ಒಂದಿಷ್ಟು ವ್ಲಾಗ್ ಮಾಡಿದ್ದೆನೆ ಈ ವ್ಲಾಗ್ನಾಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕ್ಕದೀನಿ. ಸೊ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಧಾರವಾಡ, ಹುಬ್ಳಿ ಸುತ್ತಮುತ್ತ ಕರ್ನಾಟಕದಾಗ ಇದ್ದವರೆಲ್ಲ ನೀವು ಒಂದು ಸತಿ ವಿಡಿ ವಿಸಿಟ್ ಕೊಡೋಕ್ಕೆ ಅಡ್ಡಿ ಇಲ್ಲ, ಮತ್ತು ಒಂದು ಸತಿ ತೊಗೊಂಡು ನೀವು ಉಪಯೋಗಿಸಿ ನೋಡ್ಬೋದು. ಶುದ್ಧವಾದ ಗಾಣದ ಎಣ್ಣೆ ಎಲ್ಲ ಥರದ್ದು ಸಿಗ್ತತಿ ಅಲ್ಲಿ. ನಮಗೂ ಚಲೋ ಅನ್ನಿಸ್ತು, ನಾವು ಒಂದಿಷ್ಟು ನಮಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಬಂದ್ವಿ. ಸೊ ಅದನ್ನು ನೀವತ್ತ ನಿಮ್ಮ ಜೊತೆಗೆ ಯಾವ ರೀತಿ ಐತಿ ಫ್ಯಾಕ್ಟ್ರಿ ಏನು ಎತ್ತ ಸಣ್ಣ ಸಣ್ಣ ಕೊಬ್ಬರಿ ಎಣ್ಣೆ, ಕುಸುಬೆ ಎಣ್ಣೆದೆಲ್ಲ ಒಂದು ಸ್ವಲ್ಪ ನಾನು ಶೂಟ್ ಮಾಡೀನಿ. ಯಾಕಂದರೆ ಚಾಲು ಇದ್ದಿದ್ದು ಮಷೀನೆಲ್ಲ ಚಾಲು ಮಾಡಿ ಇದು ಮಾಡ್ಕೊಡೀನಿ. ಆಮೇಲೆ ಅದ್ರ ಹಿಂದೆ ಒಂದು ದೊಡ್ಡದು ಇನ್ನೂ ಫ್ಯಾಕ್ಟ್ರಿ ಚಾಲು ಮಾಡಕತ್ತಾರ. ಸೊ ಅದನ್ನೂ ಒಂದು ಸ್ವಲ್ಪ ನಿಮ್ಗೆ ಇನ್ನೂ ಅಂದ್ರೆ ಮುಂದೆಲ್ಲ ಬೆಳಿಬೋದು, ಅದು ದೊಡ್ಡದೆಲ್ಲ ಹಿಂದೆಲ್ಲ ಫ್ಯಾಕ್ಟ್ರಿ ರೆಡಿ ಮಾಡಕತ್ತಾರ. ಸೊ ಅದನ್ನು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ಎಲ್ಲ ತೊಗೊಂಬಂದಿದ್ದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಅದರೊಳಗನ ಐತಿ. ನಾನು ಹೇಳ್ಬೇಕಾದದ್ದಂತ ಏನೂ ಇಲ್ಲ. ನಾನು ಫುಲ್ ಎಲ್ಲ ಬೋರ್ಡ್ ಅದೆಲ್ಲ ನಾನು ವಿಡಿಯೋ ತೊಗೊಂಬಂದಿನಿ. ಒಂದು ಸತಿ ನೀವು ವಿಸಿಟ್ ಮಾಡಿ ಎಣ್ಣೆ ಎಲ್ಲ ನೀವು ತೊಗೋಬೋದು. ಸೊ ಅನುಕೂಲ ಆಗಲಿ ಎಲ್ಲರಿಗೆ ಅಂತಂದು ಹೇಳಿ ಈ ವಿಡಿಯೋನ ನಾನು ನಿಮ್ಮ ಶ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಅವೆಲ್ಲ ಕಂಟಿನ್ಯೂ ಆಗಿ ವಿಡಿಯೋ ನೋಡಿರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಹ್ಮ್ ಚಾಲು ಮಾಡ್ತಾರೇನು? ಚಾಲು ಮಾಡಿದ್ರಲ್ಲ?
ಸಡನ್ ಆಗಿ ಎಣ್ಣೆ ಬರಲ್ರಿ ಸದ್ಯಕ್ಕ, ಸ್ವಲ್ಪ ಇದು ಮೆಲ್ಟ್ ಆಗ್ಬೇಕು.
ಅಚ್ಚಾ ಅಚ್ಚಾ, ಹಾಂ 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 ಮಾಡ್ರಿ ಮಾಡ್ರಿ ನೀವು ಹಂಗೆ. ನೀಟ್ ವಿಡಿಯೋ ತೊಗೊಂತ ತಡಿ. ಈ ಯಾಕಾರ ಒಂದಿಟ್ಟು ತೊಗೊಂತಾನೆ.
ನಮ್ದು ತೆಗಿತಾರನ ಬಾಟ್ಲಿ ತಗೋ.
ಬಾಟ್ಲಿ ತೊಗೊಂಡು ಹೊಂಟ್ರ. ಕೊಬ್ಬರಿ ಎಣ್ಣೆದಲ್ಲ ಇದು?
ಬ್ಯಾರೆ ಐತಲ್ರಿ ಎಣ್ಣೆ. ಬ್ಯಾರೆ
ಇದು ಕೊಬ್ಬರಿ ಎಣ್ಣೆ, ಇದು ಕುಸುಬೆ ಎಣ್ಣೆ.
ಅದು ಕುಸ್ಬೆ ಎಣ್ಣೆ, ಇದೆಲ್ಲ ಕುಸ್ಬೆ ಎಣ್ಣೆ.
ಎಲ್ಲ ಆಗಾಗತ್ತಲ್ಲ ಈಗ ಇದ್ರಾಗ. ಇವು ರೆಡಿ ಬಾಟ್ಲ್.
ಇದು ತೆಗೀರಿ, ಕ್ಲೀನ್ ಬರ.
ಅವ್ ಆಮೇಲೆ ಹಾಕಕ್ ಬರ್ತದ.
ನಮ್ದು ಕಟ್ಗಿ ಗಾಣ ರೀ, ಕೋಲ್ಡ್ ಪ್ರೆಶ್ ಆಗಿ ಬರತ್ರಿ ಎಣ್ಣೆ
ಹ್ಞೂ ಇನ್ನು ಅಲ್ಲಿಂದ ನಮ್ಮ ಜರ್ನಿ ಮತ್ತು ಪುಣಾಗೆ ಸ್ಟಾರ್ಟ್ ಆಯ್ತು ನೋಡ್ರಿ. ನಾಳಿಂದ ಮತ್ತು ಹೊಸ ವ್ಲಾಗು ಪುಣಾದಾಗಿನೂ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಶುರು ಮಾಡ್ತೀನಿ. ಊರಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಹೋಪ್ ಸೊ ನಿಮ್ಗೆ ಇವತ್ತಿನ ಪ್ರೊಡಕ್ಟಿವ್ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ಚ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.